ಆತ್ಮೀಯ ಸ್ನೇಹಿತರೆ, Kannada Success Academy YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗೆ SATS ತಂತ್ರಾಂಶದಲ್ಲಿ ಒಂದನೆಯಿಂದ ಹತ್ತನೇ ತರಗತಿಯವರೆಗೆ ಪಠ್ಯಪುಸ್ತಕಗಳನ್ನು ಎಂಟ್ರಿ ಮಾಡಲಿಕ್ಕೋಸ್ಕರ ಏನೆಲ್ಲ ಪೂರ್ವಭಾವಿ ಸಿದ್ಧತೆಗಳನ್ನು ಮಾಡಿಕೊಳ್ಬೇಕು ಅಂತೇಳಿ ಇಲಾಖೆ ಒಂದು ಆದೇಶವನ್ನು ಹೊರಡಿಸಿದೆ. ಅದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ಸಾಲಿಗೆ ಪಠ್ಯಪುಸ್ತಕ, ಅಭ್ಯಾಸ ಪುಸ್ತಕ ಮತ್ತು ದಿನಚರಿಗಳ ಬೇಡಿಕೆಗಳನ್ನು SATS ತಂತ್ರಾಂಶದಲ್ಲಿ ದಾಖಲಿಸುವ ಪ್ರಕ್ರಿಯೆಯು ಹಿಂದಿನ ಸಾಲಿನಂತೆ ಶಾಲಾ ಹಂತದಿಂದ ಜಿಲ್ಲಾ ಹಂತದವರೆಗೆ ಅನುಷ್ಠಾನಗೊಳ್ಳಲಿದೆ. ಅದರಂತೆ ಅನುಪಾಲಿಸಿ ನಿರ್ದೇಶಿಸಿರುವ ಜವಾಬ್ದಾರಿಯನ್ನು ಶಾಲಾ ಹಂತದಿಂದ ಜಿಲ್ಲಾ ಹಂತದವರೆಗೆ ಆಯಾ ಹಂತದ ಅಧಿಕಾರಿ ಸಿಬ್ಬಂದಿಗಳಿಗೆ ನಿಗದಿಪಡಿಸಲಾಗಿದೆ. ಇದರಂತೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗೆ ಒಂದರಿಂದ ಹತ್ತನೇ ತರಗತಿಗೆ ಪಠ್ಯಪುಸ್ತಕ, ನಾಲ್ಕರಿಂದ ಒಂಬತ್ತನೇ ತರಗತಿಗಳ ಅಭ್ಯಾಸ ಪುಸ್ತಕ. ಇಲ್ಲಿ ನೋಡ್ಕೊಳ್ಳಿ, ಒಂದರಿಂದ ಹತ್ತನೇ ತರಗತಿಗೆ ಈ ಬಾರಿ ತಾವು ಸರ್ಕಾರಿ ಶಾಲಾ ಮಕ್ಕಳಿಗೆ ಪಠ್ಯಪುಸ್ತಕಗಳನ್ನು ಎಂಟ್ರಿ ಮಾಡ್ತೀರಿ. ಹಾಗೆ ನಾಲ್ಕರಿಂದ ಒಂಬತ್ತನೇ ತರಗತಿಗಳಿಗೆ ಅಭ್ಯಾಸ ಪುಸ್ತಕಗಳನ್ನು ಎಂಟ್ರಿ ಮಾಡಬೇಕಾಗಿರುತ್ತೆ. ಅಲ್ಲದೇ ಒಂದರಿಂದ ಹತ್ತನೇ ತರಗತಿಗಳಿಗೆ ದಿನಚರಿ, ಸ್ಟೂಡೆಂಟ್ ಡೈರಿ ಏನಿದೆ ಅದರ ಬೇಡಿಕೆಯನ್ನು ಕೂಡ ದಾಖಲಿಸುವ ಪ್ರಕ್ರಿಯೆಯು ದಿನಾಂಕ ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಡೆಯಲಿದೆ. ಸೊ ತಾವು SATS ತಂತ್ರಾಂಶದಲ್ಲಿ ಪಠ್ಯಪುಸ್ತಕಕ್ಕೆ ಬೇಡಿಕೆಯನ್ನು ಸಲ್ಲಿಸುವಂತಹ ದಿನಾಂಕ ಬಂದು ಇಪ್ಪತ್ತೊಂಬತ್ತು ಹನ್ನೊಂದರಿಂದ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಡೆಯಲಿದೆ. ಇದಕ್ಕೆ ಪೂರಕವಾಗಿ ಕ್ಲಸ್ಟರ್, ಬ್ಲಾಕ್, ಜಿಲ್ಲಾ ಹಂತದಿಂದ ಪರಿಶೀಲನೆ ಹಾಗೂ ಅನುಪಾಲನೆಯ ಚಟುವಟಿಕೆಯು ನಿಗದಿತ ವೇಳಾಪಟ್ಟಿಯಂತೆ ನಡೆಯಲಿದೆ. ಸೊ ಈಗ ದಿನಾಂಕ ನಮಗೆ ಗೊತ್ತಾಯಿತು, ಏನೆಲ್ಲ ಬೇಡಿಕೆಗಳನ್ನು ಸಲ್ಲಿಸಬೇಕು ಅಂತ ಗೊತ್ತಾಯಿತು, ಪಠ್ಯಪುಸ್ತಕ, ಅಭ್ಯಾಸ ಪುಸ್ತಕ ಮತ್ತು ಡೈರಿಗಳು. ಈಗ ಪಠ್ಯಪುಸ್ತಕ ಬೇಡಿಕೆ ಸಂಬಂಧ ಪೂರ್ವಸಿದ್ಧತಾ ಕಾರ್ಯಚಟುವಟಿಕೆಗಳು ಏನೇನಿರಬೇಕು ಅಥವಾ ಏನೇನನ್ನು ಸಿದ್ಧತೆ ಮಾಡಿಕೊಳ್ಬೇಕು ಅಂತ ನೋಡೋದಾದರೆ, ಮೊದಲಿಗೆ SATS ತಂತ್ರಾಂಶಕ್ಕೆ ಒಳಪಟ್ಟಿರುವ ಸರ್ಕಾರಿ ಅನುದಾನಿತ ಮತ್ತು ಸರ್ಕಾರದಿಂದ ಅನುಮೋದಿಸಲ್ಪಟ್ಟಿರುವ ಅನುದಾನ ರಹಿತ ಶಾಲೆಗಳು ಹಾಗೂ ಇತರ ಇಲಾಖೆಗಳಿಂದ ನಡೆಯುವ ಮತ್ತು ಅಗತ್ಯಕ್ಕನುಗುಣವಾಗಿ ಹೊರರಾಜ್ಯಗಳ ಶಾಲೆಗಳನ್ನು ಒಳಗೊಂಡಂತೆ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಶಾಲೆಗಳ ಪಟ್ಟಿಯನ್ನು ಸಿದ್ಧಪಡಿಸಿಕೊಂಡು ತಾಲೂಕಿನಲ್ಲಿರುವ ಯಾವ ಶಾಲೆಯೂ ಕೈಬಿಡದಂತೆ ಖಾತ್ರಿಪಡಿಸಿಕೊಳ್ಳುವುದು ಅಂತೇಳಿ ಇದು ತಾಲೂಕು ಹಂತದ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಶಾಲಾವಾರು ಬೇಡಿಕೆಯನ್ನು ಸಲ್ಲಿಸುವಾಗ ಬಹಳ ಮುಖ್ಯವಾಗಿ ವಿದ್ಯಾರ್ಥಿಗಳ ದಾಖಲಾತಿ ಸಂಖ್ಯೆಗೆ ಅನುಗುಣವಾಗಿ ಅವಶ್ಯವಿರುವ ಶೀರ್ಷಿಕೆಗಳಿಗೆ ಮಾತ್ರ. ಸೊ ತಮಗೆ ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ಈಗಿರುವಂಥ ದಾಖಲಾತಿ ಸಂಖ್ಯೆಗೆ ಅನುಗುಣವಾಗಿ ತಮಗೆ ಪ್ರಥಮ, ದ್ವಿತೀಯ, ತೃತೀಯ ಭಾಷೆಯನ್ನು ಸರಿಯಾಗಿ ಗಮನಿಸಿಕೊಳ್ಬೇಕು. ಹಾಗೆಯೇ ಕೋರ್ ವಿಷಯಗಳ ಒಂದು ಅಂದರೆ ತಾವು ದಾಖಲಾತಿ ಸಂಖ್ಯೆ ಅಂದರೆ ಒಟ್ಟು ದಾಖಲಾತಿ ಎಷ್ಟಿದೆ, ತಮಗೆ ಪ್ರಥಮ ಭಾಷೆ ಯಾವುದಿದೆ, ದ್ವಿತೀಯ ಭಾಷೆ ಯಾವುದಿದೆ, ತೃತೀಯ ಭಾಷೆ ಯಾವುದಿದೆ, ಕೋರ್ ವಿಷಯಗಳನ್ನು ಸರಿಯಾಗಿ ಗಮನಿಸಿ ಅವುಗಳನ್ನು ಸಲ್ಲಿಕೆಯನ್ನು ಮಾಡಬೇಕು.
ತಾವು ಆಯಾ ಪಠ್ಯಪುಸ್ತಕಗಳ ಶೀರ್ಷಿಕೆಗೆ ಅನುಗುಣವಾಗಿ ನೀಡಿರುವ ಸಂಖ್ಯೆಗೂ ಮತ್ತು ತಮ್ಮ ಒಟ್ಟು ದಾಖಲಾತಿ ಇರುವಂಥ ಮಕ್ಕಳ ಸಂಖ್ಯೆಗೂ ಸಮನಾಗಿರಬೇಕು, ವ್ಯತ್ಯಾಸಗಳಾಗಬಾರ್ದು. ಇದನ್ನು ತಾವು ಸರಿಯಾಗಿ ಗಮನಿಸಿಕೊಳ್ಬೇಕು. ಇನ್ನು ಸರ್ಕಾರಿ ಆದರ್ಶ ಶಾಲೆಗಳಿರ್ಬೋದು, ಸ್ಥಳೀಯ ಸಂಸ್ಥೆ ಕಾರ್ಪೊರೇಷನ್ ಶಾಲೆಗಳಿರ್ಬೋದು, ಅನುದಾನಿತ ಶಾಲೆಗಳಿರ್ಬೋದು, ತಾಂತ್ರಿಕ ಶಾಲೆಗಳಿರ್ಬೋದು, ಇವರು ತಮಗೆ ಅಗತ್ಯವಿರುವಂತಹ ಪಠ್ಯಪುಸ್ತಕಗಳ ವಿಭಾಗಗಳಲ್ಲಿ ಬೇಡಿಕೆಗಳನ್ನು ಸಲ್ಲಿಸಬೇಕು. ಇನ್ನು ಅನುದಾನ ರಹಿತ ಶಾಲೆಗಳು, ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಇಲಾಖೆ, ಅಲ್ಪಸಂಖ್ಯಾತ ಇಲಾಖೆ, ಇತರೆ ಸರ್ಕಾರಿ ಇಲಾಖೆಗಳಡಿಯಲ್ಲಿ ನಡೆಯುವಂಥ ಶಾಲೆಗಳು ಮಾರಾಟ ವಿಭಾಗದ ಅಡಿಯಲ್ಲಿ ಬೇಡಿಕೆಯನ್ನು ಸಲ್ಲಿಸುವುದು. ಅನ್ಏಡೆಡ್ ಸ್ಕೂಲ್ಗಳೇನಿರ್ತವೆ ಇವರೆಲ್ಲರೂ ಸಮೇತ ಸೇಲ್ ವಿಭಾಗದಲ್ಲಿ ತಮ್ಮ ಬೇಡಿಕೆಯನ್ನು ಸಲ್ಲಿಸ್ತಾರೆ. ಇನ್ನು ಪ್ರಸಕ್ತ ಸಾಲಿಗೆ ದ್ವಿಭಾಷಾ ಬೈಲಿಂಗ್ವಲ್ ಮತ್ತು ಆದರ್ಶ ಶಾಲೆಗಳಿಗೆ ಬೇಡಿಕೆಯನ್ನು ದಾಖಲಿಸುವಾಗ ಸದರಿ ಶಾಲೆಗಳಿಗೆ ನಿಗದಿಪಡಿಸಿರುವ ಶೀರ್ಷಿಕೆಯನ್ನು ಪರಿಶೀಲಿಸಿ ದಾಖಲಿಸುವುದು. ಎಂ ಟಿಪ್ ಶಾಲೆಗಳೇನಿದ್ದಾವೆ ಅವರಿಗೆ ಬೇರೆಯದೇ ಶೀರ್ಷಿಕೆಯ ಪಠ್ಯಪುಸ್ತಕಗಳು ಬರ್ತವೆ. ಅವರ ಶೀರ್ಷಿಕೆಗಳನ್ನು ಗಮನಿಸಿಕೊಂಡು ಅವರು ಒಂದು ಬೇಡಿಕೆಯನ್ನು ಸಲ್ಲಿಸಬೇಕು. ಎಲ್ಲ ಶಾಲೆಗಳು ನಿಗದಿತ ಸಮಯದೊಳಗೆ ಪಠ್ಯಪುಸ್ತಕಗಳ ಬೇಡಿಕೆಯನ್ನು ದಾಖಲಿಸಲು ಶಾಲಾ ಹಂತದಿಂದ ಜಿಲ್ಲಾ ಹಂತದವರೆಗೆ ನಿರಂತರವಾಗಿ ಪರಿಶೀಲಿಸಿ ನಿಖರವಾದ ಬೇಡಿಕೆಯನ್ನು ಪಡೆಯಲು ಅಗತ್ಯ ಕ್ರಮ ವಹಿಸುವುದು. ಹಾಗೆಯೇ ಎಲ್ಲ ಶಾಲೆಗಳ ಮುಖ್ಯ ಶಿಕ್ಷಕರುಗಳಿಗೆ ಮತ್ತು ಸಿ ಆರ್ ಪಿಗಳಿಗೆ S A T S, K T P S ಮಾಡ್ಯೂಲ್ನ ಕುರಿತಂತೆ ತರಬೇತಿಯನ್ನು ಆಯೋಜನೆ ಮಾಡಿರ್ತಾರೆ. ಅದರಂತೆ ತಮಗೆ ಮಾರ್ಗದರ್ಶನವನ್ನು ಕೂಡ ನೀಡ್ತಾರೆ. ಸೊ ಅದರಂತೆ ತಾವು ನಲಿಕಲಿ ಶಾಲೆಗಳು, ಆದರ್ಶ ಶಾಲೆಗಳು, ಕನ್ನಡ ಮಾಧ್ಯಮ, ಉರ್ದು ಮಾಧ್ಯಮ ಶಾಲೆಗಳಲ್ಲಿ ಅನುಷ್ಠಾನಗೊಂಡಿರುವ ಆಂಗ್ಲ ಮಾಧ್ಯಮ ವಿಭಾಗಗಳಿಗೆ ಮೀಸಲಾದ ಶೀರ್ಷಿಕೆಗಳ ಬಗ್ಗೆ ಸ್ಪಷ್ಟವಾದಂಥ ಅರಿವನ್ನು ಮೂಡಿಸುವುದು ಅಂತ ಅಧಿಕಾರಿಗಳಿಗೆ ಸೂಚನೆಯನ್ನು ನೀಡಿದ್ದಾರೆ. ಇನ್ನು ಶಾಲಾ ಹಂತಕ್ಕೆ ಬಂದಾಗ ತಮಗೆ ಬೇಡಿಕೆಯನ್ನು ಸಲ್ಲಿಸಲಿಕ್ಕೆ ಈಗಾಗಲೇ ದಿನಾಂಕ ಹೇಳಿದಂತೆ ಇಪ್ಪತ್ತೊಂಬತ್ತು ಹನ್ನೊಂದರಿಂದ ಒಂಬತ್ತು ಹನ್ನೆರಡರವರೆಗೆ ನಿಗದಿಪಡಿಸಿದ್ದಾರೆ. ಪಠ್ಯಪುಸ್ತಕಗಳ ಬೇಡಿಕೆಯನ್ನು ಸಲ್ಲಿಸುವ ಮೊದಲು ಆ ಶಾಲೆಯ ಯಾವ ಆಡಳಿತ ವ್ಯಾಪ್ತಿಗೆ ಒಳಪಡುತ್ತದೆ, ಶಾಲೆಯಲ್ಲಿರುವ ಮಾಧ್ಯಮ, ಬೋಧಿಸುತ್ತಿರುವ ಭಾಷೆ ಹಾಗೂ ಶಾಲೆಗೆ ಅಗತ್ಯವಿರುವ ಶೀರ್ಷಿಕೆಗಳನ್ನು ಖಾತ್ರಿಪಡಿಸಿಕೊಳ್ಳಬೇಕು. ಇದು ಬಹಳ ಮುಖ್ಯ ಆಗುತ್ತೆ. ಸೊ ಆಡಳಿತ ವ್ಯಾಪ್ತಿ ಅಂತೇಳಿದರೆ ಅದು ಸರ್ಕಾರಿ ಶಾಲೆನ, ಅನುದಾನಿತನ, ಅನುದಾನ ರಹಿತನ ಅಥವಾ ಪ್ರತ್ಯೇಕ ಸಂಸ್ಥೆಗಳ ಮೂಲಕ ನಡೀತಿರುವಂಥ ಶಾಲೆನ ಅನ್ನೋದನ್ನು ಖಾತ್ರಿಪಡಿಸ್ಕೊಳ್ಬೇಕು. ಹಾಗೆ ತಾವು ಬೋಧಿಸುತ್ತಿರುವ ಮಾಧ್ಯಮ ಜೊತೆಗೆ ಭಾಷಾ ಯಾವ್ಯಾವನ್ನ ಬೋಧನೆ ಮಾಡ್ತೀರಿ, ಪ್ರಥಮ ಭಾಷೆ ಯಾವುದು, ದ್ವಿತೀಯ ಯಾವುದು, ತೃತೀಯ ಯಾವುದು ಅಂತೇಳಿ, ಮತ್ತು ಜೊತೆಗೆ ಶೀರ್ಷಿಕೆಗಳು, ತಮಗೆ ಬೋಧನೆಗೆ ಪಠ್ಯಪುಸ್ತಕಗಳು ಯಾವುವು ಪ್ರತಿ ವರ್ಷ ಪಡಿತೀರೋ ಅವುಗಳ ಶೀರ್ಷಿಕೆಯನ್ನು ಸಮೇತ ತಾವು ಗಮನಿಸಬೇಕು. ಇನ್ನು ಆಯಾ ಶಾಲೆಗಳ ಮುಖ್ಯ ಶಿಕ್ಷಕರೇ ತರಗತಿವಾರು, ಶೀರ್ಷಿಕೆವಾರು, ಮಾಧ್ಯಮವಾರು ಅವಶ್ಯವಿರುವ ಪಠ್ಯಪುಸ್ತಕಗಳ ಬೇಡಿಕೆಯನ್ನು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ವಿದ್ಯಾರ್ಥಿಗಳ ದಾಖಲಾತಿ ಅನುಗುಣವಾಗಿ ಮಾತ್ರ SATS ತಂತ್ರಾಂಶದಲ್ಲಿ ನಿಖರವಾಗಿ ದಾಖಲಿಸುವುದು. ಅಂದರೆ ಮುಂದಿನ ವರ್ಷಕ್ಕೆ ತಮಗೆ ಬೇಡಿಕೆ ಬೇಕಿದೆ, ಈ ವರ್ಷದ ದಾಖಲಾತಿಯ ಅನುಗುಣವಾಗಿ ತಾವು ಒಂದು ಬೇಡಿಕೆಯನ್ನು ಸಲ್ಲಿಸ್ತೀರಿ. ಈಗ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ S A one, S A two ಮಾದರಿಯಲ್ಲಿ ಪಠ್ಯಪುಸ್ತಕಗಳನ್ನು ಮುದ್ರಿಸಿ ಸರಬರಾಜು ಮಾಡುತ್ತಿರುವುದರಿಂದ ಭಾಗ ಒಂದು, ಭಾಗ ಎರಡು ಪಠ್ಯಪುಸ್ತಕಗಳಿಗೂ ಸಮ ಪ್ರಮಾಣದಲ್ಲಿ ಬೇಡಿಕೆಯನ್ನು SATS ತಂತ್ರಾಂಶದಲ್ಲಿ ದಾಖಲಿಸುವುದು ಕಡ್ಡಾಯವಾಗಿರುತ್ತದೆ. ಈ ವರ್ಷದಿಂದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಂದ ತಾವು ನೋಡ್ತಾ ಇದ್ದೀರಿ, ಸೆಮಿಸ್ಟರ್ ವೈಸ್ TEXT BOOK ಬರ್ತಾ ಇದೆ, ಪಾರ್ಟ್ ಒನ್ ಮತ್ತು ಪಾರ್ಟ್ ಟು. ಸೊ ಅವುಗಳನ್ನು ಗಮನಿಸಿಕೊಂಡು ತಾವು ಪಾರ್ಟ್ ಟೂಗೆ ಎಷ್ಟು ಬೇಡಿಕೆಯನ್ನು ಸಲ್ಲಿಸಿರ್ತೀರೋ ಹಾಗೆಯೇ ಪಾರ್ಟ್ ಒನ್ನಿಗೂ ಸಮೇತ ಅಷ್ಟೇ ಸಮನಾಗಿರಬೇಕು, ವ್ಯತ್ಯಾಸಗಳಾಗದಂತೆ ತಾವು ಗಮನಿಸಬೇಕು. ಎಲ್ಲ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳು, ಸರ್ಕಾರಿ ಕಿರಿಯ ತಾಂತ್ರಿಕ ಶಾಲೆಯವರು ಉಚಿತ ವಿಭಾಗದಲ್ಲಿ ಮಾತ್ರ ಪಠ್ಯಪುಸ್ತಕ ಬೇಡಿಕೆಯನ್ನು ದಾಖಲಿಸುವುದು. ನಾವು ಫ್ರೀ ಅಂತ ಏನಿರುತ್ತೆ ಆ ಕಾಲಂನಲ್ಲಿ ಸರ್ಕಾರಿ, ಅನುದಾನಿತ ಮತ್ತು ಸರ್ಕಾರಿ ಕಿರಿಯ ತಾಂತ್ರಿಕ ಶಾಲೆಗಳ ಮಕ್ಕಳಿಗೆ ನಾವು ಬೇಡಿಕೆಯನ್ನು ಫ್ರೀ ಒಂದು ಆಪ್ಷನ್ನಲ್ಲಿ ಎಂಟ್ರಿ ಮಾಡ್ತೀವಿ. ಇನ್ನು ಶಾಲಾ ಹಂತದಲ್ಲಿ SATS ಲಾಗಿನ್ನ ಮೂಲಕ ದಿನಾಂಕ ತಿಳಿಸಿದಂತೆ ತಾವು ನೋಂದಣಿಯನ್ನು ಮಾಡಬೇಕಾಗುತ್ತೆ. ಇನ್ನು ಆದರ್ಶ ಶಾಲೆಗಳು, ಸರ್ಕಾರಿ ಕನ್ನಡ, ಉರ್ದು ಮಾಧ್ಯಮ ಶಾಲೆಗಳಲ್ಲಿ ಅನುಷ್ಠಾನಗೊಂಡಿರುವ ಆಂಗ್ಲ ಮಾಧ್ಯಮ ದ್ವಿಭಾಷಾ ವಿಭಾಗಗಳಿಗೆ ನಿಗದಿಪಡಿಸಿರುವ ಶೀರ್ಷಿಕೆಗಳಿಗೆ ಮಾತ್ರ ಬೇಡಿಕೆಯನ್ನು ಸಲ್ಲಿಸುವುದು. ಇದಾಗಲೇ ಹೇಳದಂತೆ ಬೈಲಿಂಗ್ವಲ್ ಸ್ಕೂಲ್ಸ್ ಅಂತೇಳಿ ಎಂ ಟಿ ಶಾಲೆಗಳೇನು ತರಗತಿಗಳು ಆರಂಭವಾಗಿದ್ದಾವೆ, ಹಾಗಾದರೆ ಈಗಾಗಲೇ ಚಾಲ್ತಿಯಲ್ಲಿದ್ದಾವೆ, ಅವರಿಗೆ ಪ್ರತ್ಯೇಕವಾದಂಥ ಪಠ್ಯಪುಸ್ತಕ ಶೀರ್ಷಿಕೆಗಳಿದ್ದಾವೆ, ಅವುಗಳನ್ನು ಗಮನಿಸಿ ಅವರು ಬೇಡಿಕೆಯನ್ನು ದಾಖಲಿಸುವುದು. ಸರ್ಕಾರಿ ಶಾಲೆಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ, ಇದು ಪ್ರಮುಖವಾದಂಥ ಅಂಶ, ಒಂದರಿಂದ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ದಿನಚರಿಯನ್ನು, ಅಂದರೆ ಒಂದರಿಂದ ಹತ್ತನೇ ತರಗತಿಯ ಮಕ್ಕಳಿಗೆ ತಾವು ಸ್ಕೂಲ್ ಡೈರಿಯನ್ನು, ವಿದ್ಯಾರ್ಥಿ ಡೈರಿ ಏನಿದೆ ಆ ವಿದ್ಯಾರ್ಥಿ ಡೈರಿಯನ್ನು ಕೂಡ ಬೇಡಿಕೆಯಾಗಿ ಸಲ್ಲಿಸಬೇಕು. ಇನ್ನು ನಾಲ್ಕರಿಂದ ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಅಭ್ಯಾಸ ಪುಸ್ತಕಗಳು ಬಂದವೆ, ನಲಿಕಲಿ ಹೊರತುಪಡಿಸಿ, ಯಾಕಂದರೆ ನಲಿಕಲಿಯು ಅಭ್ಯಾಸ ಸಹಿತ ಪಠ್ಯಪುಸ್ತಕ ಆಗಿರೋದ್ರಿಂದ ನಾಲ್ಕರಿಂದ ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕಗಳ ಜೊತೆಗೆ ಅಭ್ಯಾಸ ಪುಸ್ತಕಗಳನ್ನು ತಾವು ಬೇಡಿಕೆ ಸಲ್ಲಿಸಬೇಕು. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಿತರಣೆ ಮಾಡುತ್ತಿರುವುದರಿಂದ ಸರ್ಕಾರಿ ಶಾಲೆಗಳು ಮಾತ್ರ ಈ ಒಂದು ಬೇಡಿಕೆಯನ್ನು ಸಲ್ಲಿಸಬೇಕು. ಇದು ಸ್ಪಷ್ಟ. ವಿದ್ಯಾರ್ಥಿ ಡೈರಿ ಇರ್ಬೋದು, ಅಭ್ಯಾಸ ಪುಸ್ತಕ ಇರ್ಬೋದು, ಇವೆಲ್ಲವೂ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರುವಂಥ ಮಕ್ಕಳಿಗೆ ಮಾತ್ರ ಆ ಶಾಲೆಯವರು ಇವುಗಳನ್ನು ಬೇಡಿಕೆಯಾಗಿ ಸಲ್ಲಿಸಬೇಕು. ಯಾವುದೇ ಅನುದಾನಿತ ಶಾಲೆಗಳಲ್ಲಿ ಅನುದಾನ ರಹಿತ ವಿಭಾಗಗಳಿದ್ದಲ್ಲಿ ಆ ವಿಭಾಗಗಳಲ್ಲಿರುವ ವಿದ್ಯಾರ್ಥಿಗಳಿಗೆ ಅನುಗುಣವಾಗಿ ಅಗತ್ಯವಿರುವ ಶೀರ್ಷಿಕೆ ಬೇಡಿಕೆಯನ್ನು ಕಡ್ಡಾಯವಾಗಿ ಮಾರಾಟ ವಿಭಾಗದಲ್ಲಿ ದಾಖಲಿಸುವುದು. ಬೇಡಿಕೆಯನ್ನು ಫ್ರೀಸ್ ಮಾಡುವ ಮುನ್ನ ಅನುದಾನಿತ ಅನುದಾನ ರಹಿತ ವಿಭಾಗಗಳಲ್ಲಿ ಬೇಡಿಕೆಯನ್ನು ನಿಖರವಾಗಿ ದಾಖಲಿಸಿರುವುದನ್ನು ಖಾತ್ರಿಪಡಿಸಿಕೊಳ್ಳುವುದು. ಅಂದರೆ ಒಂದು ಏಡೆಡ್ ಸ್ಕೂಲ್ ಇರುತ್ತೆ, ಅದೇ ಶಾಲೆಯಲ್ಲೇ ಇನ್ನೊಂದು ಅನ್ಏಡೆಡ್ ತರಗತಿಗಳು ನಡೀತಾ ಇರ್ತವೆ, ಅವರು ಪ್ರತ್ಯೇಕವಾಗಿ ಸಲ್ಲಿಸಬೇಕು. ಅನುದಾನಿತರಿಗೆ ಉಚಿತದಲ್ಲಿ ಬಂದರೆ ಅನುದಾನ ರಹಿತದವರಿಗೆ ಸೇಲ್ ಬುಕ್ ಅಡಿಯಲ್ಲಿ ಅವರು ಬೇಡಿಕೆಯನ್ನು ಸಲ್ಲಿಸಬೇಕು. ಖಾಸಗಿ ಅನುದಾನಿತ ಶಾಲೆಯವರು ಮಾರಾಟ ವಿಭಾಗದಡಿಯಲ್ಲಿ ಪಠ್ಯಪುಸ್ತಕ ಬೇಡಿಕೆಯನ್ನು ದಾಖಲಿಸುವುದು. ಖಾಸಗಿ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವಂಥ ಆರ್ ಟಿ ವಿದ್ಯಾರ್ಥಿಗಳಿಗೆ ಮಾತ್ರ ಉಚಿತ ವಿಭಾಗದಲ್ಲಿ ಪಠ್ಯಪುಸ್ತಕಗಳ ಬೇಡಿಕೆಯನ್ನು ದಾಖಲಿಸುವುದು. ನೋಡ್ರಿ, ಒಂದು ಪ್ರೈವೇಟ್ ಸ್ಕೂಲ್ ಇದೆ, ಅನ್ಏಡೆಡ್ ಅಂತ ಕರಿತೀವಿ. ಅನ್ಏಡೆಡ್ ಸ್ಕೂಲಲ್ಲಿ ಆರ್ ಟಿ ಮಕ್ಕಳಿಗೆ ಉಚಿತ ವಿಭಾಗದಡಿಯಲ್ಲಿ ಬೇಡಿಕೆ ಸಲ್ಲಿಸ್ತಾರೆ, ಇನ್ನುಳಿದಂಥ ಮಕ್ಕಳಿಗೆ ಸೇಲ್ ವಿಭಾಗದಲ್ಲಿ ಅವರು ಬೇಡಿಕೆಯನ್ನು ಸಲ್ಲಿಸಬೇಕು. ಅದಾದ ನಂತರ SATS ತಂತ್ರಾಂಶದಲ್ಲಿ ಪಠ್ಯಪುಸ್ತಕಗಳ ಬೇಡಿಕೆಯನ್ನು ಸಬ್ಮಿಟ್ ಮಾಡುವ ಮೊದಲು ತಮ್ಮ ಶಾಲೆಗೆ ಅವಶ್ಯವಿರುವ ಎಲ್ಲ ತರಗತಿ, ಮಾಧ್ಯಮ, ಶೀರ್ಷಿಕೆಗಳ ಬೇಡಿಕೆಗಳನ್ನು ಅಗತ್ಯ ಸಂಖ್ಯೆಯಲ್ಲಿ ದಾಖಲಿಸಿರುವ ಬಗ್ಗೆ ಮತ್ತೊಮ್ಮೆ ಪರಿಶೀಲಿಸಿ ಖಾತ್ರಿಪಡಿಸಿಕೊಳ್ಳುವುದು. ಬೇಡಿಕೆಯನ್ನು ಪ್ರಿಂಟೌಟ್ ತೆಗೆದು ದೃಢೀಕರಿಸಿ ಒಂದು ಪ್ರತಿಯನ್ನು ಶಾಲೆಯಲ್ಲಿ ಕಾಯ್ದಿರಿಸುವುದು, ಮತ್ತೊಂದು ಪ್ರತಿಯನ್ನು ತಮ್ಮ ವ್ಯಾಪ್ತಿಯ ಸಮೂಹ ಸಂಪನ್ಮೂಲ ವ್ಯಕ್ತಿ ಅಥವಾ ಸಿ ಆರ್ ಪಿ ಅವರಿಗೆ ನೀಡುವುದು. ಇದು ಕೂಡ ಕಡ್ಡಾಯವಾಗಿದೆ. ತಾವು ಏನನ್ನು ಬೇಡಿಕೆ ಸಲ್ಲಿಸ್ತೀರಿ ಅದರ ಒಂದು ಪ್ರಿಂಟೌಟನ್ನು ಒಂದು ಪ್ರಿಂಟೌಟನ್ನು ಶಾಲೆಯಲ್ಲಿ ಕಾಯ್ದಿರಿಸಬೇಕು, ಅದರ ಒಂದು ಪ್ರತಿಯನ್ನು ಇಲಾಖಾ ಹಂತಕ್ಕೆ ಸಿ ಆರ್ ಪಿ ಅವರಿಗೆ ಸಲ್ಲಿಸಬೇಕು. ಶಾಲೆಗೆ ಅಗತ್ಯವಿಲ್ಲದ ಕೊನೆಯ ಅಂಶ ನೋಡ್ರಿ, ಶಾಲೆಗೆ ಅಗತ್ಯವಿಲ್ಲದ ಶೀರ್ಷಿಕೆಗಳಿಗೆ ಮತ್ತು ವಿದ್ಯಾರ್ಥಿಗಳ ಸಂಖ್ಯೆಗಿಂತ ಹೆಚ್ಚುವರಿ ಬೇಡಿಕೆ ಸಲ್ಲಿಸಿದ್ದಲ್ಲಿ ಆಯಾ ಶಾಲೆಯ ಮುಖ್ಯ ಶಿಕ್ಷಕರೇ ನೇರ ಹೊಣೆಗಾರರಾಗಿರುತ್ತಾರೆ ಹಾಗೂ ಅಂತಹ ಪಠ್ಯಪುಸ್ತಕಗಳ ಒಟ್ಟು ಮೌಲ್ಯವನ್ನು ಆಯಾ ಮುಖ್ಯ ಶಿಕ್ಷಕರೇ ಭರಿಸಬೇಕಾಗುವುದು. ಅಂತೆಯೇ ಅಗತ್ಯವಿರುವ ಶೀರ್ಷಿಕೆಗಳಿಗೆ ಬೇಡಿಕೆಯನ್ನು ಸಲ್ಲಿಸಿದ್ದಲ್ಲಿ ಮುಂದಿನ ಆಗುಹೋಗುಗಳಿಗೆ ಶಾಲಾ ಮುಖ್ಯಸ್ಥರೇ ಹೊಣೆಗಾರರಾಗಿರ್ತಾರೆ. ಅಂದರೆ ಒಂದು ವೇಳೆ ಹೆಚ್ಚುವರಿ ಪಠ್ಯಪುಸ್ತಕಗಳಿಗೆ ತಾವು ಬೇಡಿಕೆಯನ್ನು ಸಲ್ಲಿಸಿದರೆ ಅದಕ್ಕೂ ತಮ್ಮನ್ನೇ ಹೊಣೆಗಾರನನ್ನು ಮಾಡಲಾಗುತ್ತೆ. ತಮಗೆ ಬೇಕಿದೆ ಆದರೆ ಕಡಿಮೆ ಸಲ್ಲಿಸಿದ್ರೂ ಸಮೇತ ತಾವೇ ನೇರ ಹೊಣೆಗಾರರಾಗಿರ್ತೀರಿ. ಹಾಗಾಗಿ ಈ ಎಲ್ಲ ಅಂಶಗಳನ್ನು ಸ್ವಲ್ಪ ಖಾತ್ರಿಪಡಿಸಿಕೊಂಡ ನಂತರ ತಾವು SATS ತಂತ್ರಾಂಶದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಪಠ್ಯಪುಸ್ತಕಗಳನ್ನು ಬೇಡಿಕೆಯನ್ನು ಸಲ್ಲಿಸಬಹುದು ಅಂತ ಹೇಳ್ತಾ, ಮುಂದೆ ಈ ವರ್ಷದ ಯಾವ್ಯಾವ ಟೈಟಲ್ಗಳು ಯಾವ್ಯಾವ ರೀತಿ ಬದಲಾವಣೆಯಾಗಿದ್ದಾವೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಮಗೆ ತಿಳಿಸಲಾಗುತ್ತೆ. ದಯವಿಟ್ಟು ಇದೇ ರೀತಿ ನಮ್ಮ ಚಾನಲನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ನಮ್ಮ ಈ ಒಂದು ವಿಡಿಯೋವನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಧನ್ಯವಾದಗಳು.